ದ್ರಾಕ್ಷಿ ಬೆಳೆಗಾರರಿಗೆಲ್ಲ ನಮಸ್ಕಾರ. ನನ್ನ ಸಾವಯವ ಸಂಗಮ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ನಾನೊಂದು ದ್ರಾಕ್ಷಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಲ್ಲಿ ನಾವು ಐದು ದಿವ್ಸಕ್ಕೊಮ್ಮೆ ಎಣ್ಣೆ ಹೊಡಿತೀವಿ ಅನ್ನುವಂಥ ವಿಷಯ ಇಟ್ಕೊಂಡು ನಾವೊಂದು ವಿಡಿಯೋ ಮಾಡಿ ರೈತರ ಜೊತೆ ಮಾತಾಡಿಸಿ ಹಾಕಿದ್ದನ್ನು ತಾವೆಲ್ಲರೂ ನೋಡಿ ನನಗೆ ಸಾಕಷ್ಟು ಜನ ರೈತರು ಫೋನ್ ಮಾಡಿರಿ, ನಾವು ಈ ಥರ ಮಾಡ್ಬೇಕಂದ್ರೆ ಏನು ಮಾಡಬೇಕು ಅಂಥೇಳಿ ಸಾಕಷ್ಟು ಜನರ ಪ್ರಶ್ನೆ ಆಗಿತ್ತು. ಆವಾಗೆಲ್ಲ ನೀವು ಅರ್ಧ ದಾರಿಗೆ ಬಂದುಬಿಟ್ಟಿದ್ರಿ. ಆದ್ದರಿಂದ ನಾ ಏನು ಹೇಳಿದೆ, ಅದನ್ನು ಮಾಡೋದಾದ್ರೆ ಪೂರ್ಣ ಪ್ರಮಾಣದಾಗ ಕಡ್ಡಿ ಚಾಟ್ನಿ ಹಿಡ್ಕೊಂಡು ಮಾಡಬೇಕು, ಅಂದ್ರೆ ನಿಮ್ಗೆ ಅದು ಒಳ್ಳೆಯ ಫಲಿತಾಂಶ ಬರ್ತದೆ ಅಂಥೇಳಿ ಸಾಕಷ್ಟು ಜನ ರೈತರಿಗೆ ನಾ ಹೇಳಿದ್ದೆ. ಆ ವಿಷಯವನ್ನು ಇಟ್ಕೊಂಡು ಈಗ ನೀವೆಲ್ಲರೂ ಕಾಯಿ ತೆಗೆದು ಗಿಡಕ್ಕೆ ರೆಸ್ಟ್ ಕೊಟ್ಟು ಮಾಡೀರಿ. ಈಗ ನೀವು ಕಡ್ಡಿ ಚಾಟ್ನಿ ಮಾಡೋದು ಹಿಡ್ಕೊಂಡು ನಾ ಹೇಳ್ದಂಗೆ ನೀವು ಮಾಡ್ಕೊತ ಹೋದ್ರೆ ಸಾವಯವದೊಳಗೆ ದ್ರಾಕ್ಷಿ ಬೆಳೆದು ನೀವು ಕೂಡ ನಾಲ್ಕರಿಂದ ಐದು ದಿವ್ಸಕ್ಕೊಮ್ಮೆ ಔಷಧವನ್ನು ಹೊಡೆದು ದ್ರಾಕ್ಷಿಯನ್ನು ಬೆಳಿಬೋದು. ಈಗ ನಮ್ಮ ರೈತರಿಗೆ ಹೆಂಗಾಗ್ಯದ ಅಂತಂದ್ರೆ, ಅದು ಅವತ್ತು ರೋಗ ಇರಲಿ ಬಿಡಲಿ, ನಮ್ಮ ಶೆಡ್ಯೂಲ್ ಪ್ರಕಾರ ನಾವು ಎಣ್ಣೆ ಹೊಡೆದಾಗನೇ ರೈತ್ರಿಗೆ ಸಮಾಧಾನ ಆಗ್ತದೆ. ಈಗ ಅದನ್ನೆಲ್ಲ ತಪ್ಪಿಸಿ ಖರ್ಚು ಕಡಿಮೆ ಮಾಡ್ಬೇಕಂತಂದ್ರೆ ನೋಡಿಕೊಂಡು ರೋಗ ಇದ್ದಾಗ ಯಾವ ಎಣ್ಣೆ ಹೊಡಿ ಹೊಡಿಬೇಕು, ರೋಗ ಇಲ್ಲಾರ್ದಾಗ ಯಾವ ಎಣ್ಣೆ ಹೊಡಿಬೇಕು, ರೋಗ ಬರ್ಲಾರ್ದಾಗ ಹೆಂಗೆ ಮಾಡಬೇಕು ಅನ್ನೋದನ್ನು ನಾವು ಸಾವಯವದೊಳಗೆ ಹೇಳಿಕೊಡ್ತೀವಿ. ಆದ್ದರಿಂದ ನಮ್ಮ ಸಾವಯವ ಔಷಧಗಳನ್ನು ಬಳಸಿ ನೀವು ಕೂಡ ಐದರಿಂದ ಆರು ನಾಲ್ಕರಿಂದ ಐದು ದಿವ್ಸಕ್ಕೊಮ್ಮೆ ಔಷಧ ಹೊಡೆದು ದ್ರಾಕ್ಷಿಯನ್ನು ಬೆಳಿಬೋದು ಅಂತ ಹೇಳ್ತೀನಿ. ಆದ್ದರಿಂದ ಯಾರ್ಯಾರಿಗೆ ಹೆಚ್ಚು ಹೆಚ್ಚಿನ ಮಾಹಿತಿ ಬೇಕು ನನಗೆ ಫೋನ್ ಮಾಡಿರಿ. ನೀವು ಚಾಟ್ನಿ ಮಾಡೋಕಿನ್ನ ಇನ್ನೂ ಒಂದು ವಾರ ಐತೆ ಅಂದ್ರೆ ನನಗೊಂದು ಫೋನ್ ಮಾಡಿದ್ರೆ ನಾನು ಹೇಳ್ತೀನಿ ಯಾವ ಥರ ನೀವು ನಮ್ಮ ಔಷಧ ಗೊರ ಔಷಧ ಗೊಬ್ಬರಗಳನ್ನು ಬಳಸಬೇಕು, ಅದರಿಂದ ನಿಮ್ಮ ಕಡ್ಡಿ ಹೆಂಗೆ ತಯಾರಾಗ್ತಾವೆ ಅದನ್ನೆಲ್ಲ ನಿಮ್ಗೆ ಗೊತ್ತಾಗ್ತಾ ಹೋಗ್ತದೆ. ಮುಂದೆ ನೀವು ಕಾಯಿ ಚಾಟ್ನಿ ಒಳಗೂ ನಾವು ಹೇಳುವಂಥ ಔಷಧ ಹೊಡ್ಕೊತ ಹೋದ್ರೆ ನೀವು ಕೂಡ ನಾಲ್ಕರಿಂದ ಐದು ದಿವ್ಸಕ್ಕೊಮ್ಮೆ ಎಣ್ಣೆ ಹೊಡೆದು ಉತ್ತಮ ದ್ರಾಕ್ಷಿಯನ್ನು ಬೆಳಿತೀರಿ.